Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ನೋಡಿ, ಅನಾಮಿಕ ಬಂದು ಕಂಪ್ಲೇಂಟ್ ಕೊಟ್ಟನಲ್ಲ, ಬರುವಂಥ ಸಂದರ್ಭದಲ್ಲಿ ಅವನು ಒಂದಿಷ್ಟು ಮೂಳೆ, ಒಂದಿಷ್ಟು ತಲೆಬುರುಡೆ ಅವನ್ನೆಲ್ಲ ಹಿಡ್ಕೊಂಡ್ ಬಂದಿದ್ದ. ಆತ ಹೇಳಿದ್ದೇನು ಅಂದರೆ, ನೂರಾರು ಕಡೆಗೆ ನೂರಾರು ಕಡೆಗೆ ನಾನು ಹೂಳಿದ್ದೀನಿ ಹೆಣಗಳನ್ನು, ಹದಿಮೂರು ಪಾಯಿಂಟ್ಗಳು ಆರಂಭದ ಪಾಯಿಂಟ್ಗಳು ಅಷ್ಟನ್ನೇ, ನೂರಾರು ಕಡೆಗೆ ಇದೇ ಕೆಲಸ ಮಾಡಿದ್ದಾನೆ ಅನ್ನೋ ರೀತಿಯಲ್ಲಿ ಆತ ಹೇಳಿದ್ದು. ಇನ್ನು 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 ಇದನ್ನು ಬಿಟ್ಬಿಟ್ಟು ಬೇರೆ ಏನು ಕೆಲಸವನ್ನೇ ಮಾಡಿಲ್ಲ. ಅಥವಾ ಇಡೀ ಹೆಣಗಳನ್ನು ಹೂಳಲಿಕ್ಕೆ ಈತನೊಬ್ಬನನ್ನೇ ಬಳಸ್ಕೊಂಡ್ರ? ಈ ಪ್ರಶ್ನೆ ಕೂಡ ಇದೆ. ಒಂದು ಹೆಣ ಎಲ್ಲರೂ ತಗೊಂಡೋಗಿ ಹೂಳಬೇಕು ಅಂತಂದರೆ ಎಷ್ಟು ಜನ ಬೇಕಾಗ್ತಾರೆ? ಮಿನಿಮಮ್ ಮೂರರಿಂದ ನಾಲ್ಕು ಜನ ಬೇಕೇ ಬೇಕು. ಹೊತ್ಕೊಂಡು ಹೋಗೋಕ್ಕಾದ್ರೂ ಬೇಕಲ್ಲ. ಇಲ್ಲಪ್ಪ, ಇದು ರಾತ್ರಿ ರಾತ್ರಿ ಸಾಗಿಸುವಂಥದ್ದು, ತಂದೆಲ್ಲ ಒಂದು ಕಡೆ ಪಾಯಿಂಟಿಗೆ ಬಿಡ್ತಾರೆ, ಎತ್ಕೊಂಡು ಹೋಗ್ಬೇಕಲ್ಲ ಇವನು, ಹಾಕಬೇಕಲ್ಲ ಅದನ್ನು. ಈಗ ಈ ತಲೆಬುರುಡೆಯ ಬಗ್ಗೆನೂ ಕೂಡ ತನಿಖೆ ಶುರುವಾದರೆ ಅಚ್ಚರಿ ಇಲ್ಲ. ಬನ್ನಿ, ಅಲ್ಲಿಂದಲೇ ನಮ್ಮ ಪ್ರತಿನಿಧಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಧರ್ಮಸ್ಥಳ ಸುತ್ತಮುತ್ತ ನೂರಾರು ಹೆಣಗಳನ್ನು ನನ್ನ ಕೈಲಿ ಬಲವಂತವಾಗಿ ಹೂತು ಹಾಕಿಸಿದ್ದಾರೆ ಅಂತ ಹೇಳಿ ಅನಾಮಿಕ ದೂರುದಾರ ಏನು ಪ್ರತ್ಯಕ್ಷನಾಗಿದ್ದ ಬೆಳ್ತಂಗಡಿ ಕೋರ್ಟ್ಗೆ ಬರುತ್ತಲೇ ಒಂದು ತಲೆಬುರುಡೆ ಮತ್ತೆ ಮೂಳೆಗಳನ್ನು ತಂದಿದ್ದ. ಸೊ ಆ ತಲೆಬುರುಡೆ ಮತ್ತೆ ಮೂಳೆಗಳನ್ನು ಆತ ಎಲ್ಲಿಂದ ತಂದ ಅನ್ನೋದ್ರ ಬಗ್ಗೆ ಈಗ ಸ್ಪಾಟ್ ಮಹಾಜರನ್ನ ಎಸ್ ಐ ಟಿ ತಂಡ ಮಾಡಿದೆ. ಇಲ್ಲಿ ನೋಡ್ಬೋದಾಗಿದೆ, ಏನು ನೇತ್ರಾವತಿ ಸ್ನಾನಘಟ್ಟದ ಬಂಗ್ಲಗುಡ್ಡೆ ಆ ಭಾಗ ಏನಿದೆ, ಸೊ ಈ ಭಾಗ ಎರಡು ಆ ಎರಡು ಕಡೆ ಏನಿದೆ ಆ ಭಾಗದಲ್ಲಿ ಆ ಒಂದು ಪ್ರದೇಶದಲ್ಲಿ ಈ ಪ್ರದೇಶದಲ್ಲೇ ನಾನು ಆ ಒಂದು ತಲೆಬುರುಡೆ ಮತ್ತೆ ಮೂಳೆಗಳನ್ನು ಕಲೆಕ್ಟ್ ಮಾಡ್ಕೊಂಡು ತಂದಿದ್ದೆ ಅಂತ ಹೇಳಿ ಆತ ಕ್ಲೈಮ್ ಮಾಡಿರುವಂಥದ್ದು, ಆತ ಹೇಳಿರುವಂಥದ್ದು. ಸ್ಪಾಟ್ ಮಾಜರನ್ನು ಮಾಡುವಂಥ ಸಂದರ್ಭದಲ್ಲಿ ಎಸ್ ಐ ಟಿ ಮುಖ್ಯಸ್ಥರು ಪ್ರಣಬ್ ಮೊಹಂತಿ ಕೂಡ ಬಂದಿದ್ದರು. ಸೊ ಮತ್ತೆ ಡಿ ಐ ಜಿ ಅನುಚೇತ್ ಸೇರಿದಂತೆ ಸಾಕಷ್ಟು ಸಿಬ್ಬಂದಿಗಳೇನಿದ್ರು ಅವರ ಒಂದು ಸಮ್ಮುಖದಲ್ಲಿ ಆ ಒಂದು ಬುರುಡೆಯನ್ನು ಇಲ್ಲೇ ನಾನು ಹೂತಿಟ್ಟಿದ್ದೆ, ಇಲ್ಲೇ ಒಂದು ತೆಗೆದಿದ್ದು ಅಂತ ಹೇಳಿ ಆತ ಸ್ಪಾಟ್ ಮಾಜರನ್ನು ಕೂಡ ಮಾಡಿರುವಂಥದ್ದು. ಸದ್ಯಕ್ಕೆ ಎಸ್ ಐ ಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ ನೇತೃತ್ವದಲ್ಲೇ ಈ ಒಂದು ಸ್ಪಾಟ್ ಮಹಜರ್ ಆಗಿದೆ. ಮತ್ತೆ ಆ ಒಂದು ಬುರುಡೆಗಳನ್ನು ಆತ ತಂದಿದ್ದಂಥ ಸಂದರ್ಭದಲ್ಲೇ ಈಗ ಎಫ್ ಎಸ್ ಎಲ್ಗೆ ಕೂಡ ಕಳಿಸಿರುವಂಥದ್ದು. ಅದರ ವರದಿಗೂ ಕೂಡ ಎಸ್ ಐ ಟಿ ಕಾಯ್ತಾ ಇದೆ. ಇನ್ನು ಆ ಪ್ರದೇಶದಲ್ಲಿರುವಂತಹ ಮಣ್ಣು ಬುರುಡೆ ಬುರುಡೆಯಲ್ಲಿ ಇದ್ದಂತಹ ಮಣ್ಣೆಲ್ಲ ಕೂಡ ಮ್ಯಾಚ್ ಆಗುತ್ತಾ ಅನ್ನೋದ್ರ ಮೇಲೆ ಇನ್ನು ಉಳಿದಂತಹ ತನಿಖೆಯ ಮುಂದಿನ ಭಾಗವನ್ನು ಅವರು ನಿರ್ಧಾರ ಮಾಡಲಿದ್ದಾರೆ. ಕ್ಯಾಮರಾಮ್ಯಾನ್ ವಿಲ್ಫ್ರೆಡ್ ಜೊತೆ Prithviraj Bommanakere, T V nine, Mangaluru.
So ದೊಡ್ಡ ಪ್ರಮಾಣದಲ್ಲಿ ಎಸ್ ಐ ಟಿ ಈಗಾಗಲೇ ಶುರು ಮಾಡಿದೆ. ಎಲ್ಲೆಲ್ಲಿ ಆತ ಪಾಯಿಂಟ್ಗಳನ್ನು ತೋರಿಸಿದ್ದ ಅಲ್ಲೆಲ್ಲ ಕಡೆಗೂ ಕೂಡ ಅಗಿಯಲಾಗ್ತಾ ಇದೆ, ಬಗೆಯಲಾಗ್ತಾ ಇದೆ. ಆದರೆ ಇಲ್ಲಿ ತನಕ ಏನೂ ಕೂಡ ಸಿಕ್ಕಿಲ್ಲ. ಆದರೂ ಕೂಡ ಪ್ರಯತ್ನವನ್ನು ಬಿಟ್ಟಿಲ್ಲ. ಹದಿಮೂರು ಕಡೆಗೆ ಆಗೇ ಆಗುತ್ತೆ ನೋಡಿ. ಇವತ್ತಲೇ ಐದು ಐದರ ತನಕ ಬಂದಿದೆ, ಇನ್ನು ಎಂಟು ಬಾಕಿ ಉಳಿದಿವೆ. ಇವತ್ತೊಂದು ಮೂರು ನಾಲ್ಕು ಮಾಡ್ತಾರೆ. ಇದು ಸಂಗತಿ. ಇಲ್ಲಿ ಬರುವಂಥದ್ದೇನು ಅಂತಂದರೆ, ಈ ವ್ಯಕ್ತಿನ ಇವ್ರು ಇಟ್ಕೊಂಡಿದ್ದೇ ಹೆಣ ಹೂಳಕ, ಈತನಿಗೆ ಜಾಬ್ ಕೊಟ್ಟಿದ್ದೇನೆ ಹೆಣ ಹೂಳಕ, ಒಂದು ಸಂಗತಿ. ಹೆಣ ಹೂಳಲಿಕ್ಕೆ ಈತನೊಬ್ಬನನ್ನೇ ಬಳಸ್ಕೊಳ್ಳಲಾಗಿದೆಯಾ? ಅಲ್ಲೇನಾದ್ರು ಗುಂಡಿ ಗಿಂಡಿ ತೆಗಿಬೇಕು ಅಂತಂದರೆ ಜನ ಬೇಡವಾ? ನಂಬರ್ ಟು. ನಂಬರ್ ತ್ರೀ, ಏನಾದರೂ ಆ ರೀತಿ ಮುಂದೊಂದಲ್ಲ ಒಂದು ದಿವಸ ಹೊರಗಡೆ ಬರುತ್ತೆ ಅನ್ನೋದಾದರೆ ಹೂಳಕ್ಕೆ ಯಾಕೆ ಹೋಗ್ತಾರೆ? ಸುಟ್ಟು ಬಿಡ್ತಾರಪ್ಪ, ಮುಗಿದೋಯ್ತು ಕತೆ. ಅದನ್ನ ಯಾಕೆ ಮಾಡಿಲ್ಲ?
ನಂಬರ್ ತ್ರೀ, ಜೊತೆಗೇನು ಅಂದರೆ ಇಷ್ಟು ದಿವಸ ಬಿಟ್ಟು ಈ ರೀತಿ ಈತ ದಿಢೀರ್ನೆ ಪ್ರತ್ಯಕ್ಷ ಆಗಲಿಕ್ಕೆ ಏನು ಕಾರಣ? ನಂಬರ್ ಫೋರ್, ನೋಡಿ, ಒಂದು ಕ್ಷೇತ್ರ ಅಂದ ತಕ್ಷಣ ಎಲ್ಲವೂ ಕೂಡ ಸರಿ ಇರುತ್ತೆ ಅಂತ ನಾನು ಹೇಳಲ್ಲ. ಇರ್ತವೆ ಲೋಪದೋಷಗಳು, ಖಂಡಿತವಾಗಲೂ ಇರ್ತವೆ. ಆದರೆ ಅದನ್ನೇ ಇಟ್ಕೊಂಡು ಇಡೀ ಕ್ಷೇತ್ರಕ್ಕೆ ಕಪ್ಪು ಮಸಿ ಬಳಿಯುವಂಥ ಪ್ರಯತ್ನ ಇದೆಯಲ್ಲ, ಅದೆಷ್ಟರ ಮಟ್ಟಿಗೆ ಸರಿ?